ನಮಸ್ತೆ, ಸ್ವಾಗತ ನಿಮಗೆಲ್ಲರಿಗೂ MST Blockchain Kannada YouTube ಚಾನಲ್ಗೆ. ಕಳೆದ ಸಂಚಿಕೆ 4ರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಡಲ್ಪಟ್ಟಿರುವ ರೆಫರಲ್ ಲಿಂಕಿನ ಮುಖೇನ MST block ಚೈನಿನ KYC ಮಾಡೋದು ಹೇಗೆ, ಟ್ರಸ್ಟ್ ವ್ಯಾಲೆಟನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ ಅದನ್ನು MST ಜೊತೆ ಜೋಡಣೆ ಹೇಗೆ ಮಾಡೋದು ಮತ್ತು ಏರ್ ಡ್ರಾಪ್ ಮುಖೇನ ಫ್ರೀಯಾಗಿ 50 ಕಾಯಿನನ್ನು ಪಡೆಯೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಅದೇ ಸಮಯದಲ್ಲಿ ನಾವು ಏನು ಟ್ರಸ್ಟ್ ವ್ಯಾಲೆಟನ್ನು ಕನೆಕ್ಟ್ ಮಾಡುವಾಗ 6 ಡಿಜಿಟಿನ ಪಾಸ್ವರ್ಡ್ ಕೊಟ್ಟಿದ್ವಿ, ನ್ಯೂಮರಿಕ್ ಪಾಸ್ವರ್ಡ್ ಮೊಬೈಲಲ್ಲಾದರೆ ಅದು ಆ ಮೊಬೈಲಿನಲ್ಲಿ ಮಾತ್ರ ಓಪನ್ ಆಗುತ್ತೆ. ಅದೇ 6 ಡಿಜಿಟ್ ಮೊಬೈಲ್ ತಗೊಂಡು ಪಾಸ್ವರ್ಡ್ ತಗೊಂಡು ಇನ್ನೊಂದು ಮೊಬೈಲಲ್ಲಿ ಹೋಗಿ ನಿಮ್ಮ ಅಕೌಂಟ್ ಓಪನ್ ಮಾಡ್ತೀನಿ ಅಂದರೆ ಅದು ಸಾಧ್ಯ ಇಲ್ಲ. ಅದೇ ರೀತಿ ಲ್ಯಾಪ್ಟಾಪಿನಲ್ಲಿ ನೀವು ಪಾಸ್ವರ್ಡ್ ಕೊಟ್ಟಿದ್ದರೆ ಅಲ್ಪ ನ್ಯೂಮರಿಕ್ ಪಾಸ್ವರ್ಡ್ ಕೊಟ್ಟಿರ್ತೀರ, ಅದು ಆ ಲ್ಯಾಪ್ಟಾಪಿಗೆ ಮಾತ್ರ ಸೀಮಿತ ಮತ್ತು ಆ ಅಕೌಂಟ್ ಅಲ್ಲಿ ಮಾತ್ರ ಓಪನ್ ಆಗುತ್ತದೆ. ಅದೇ ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಕಳೆದು ಹೋದರೆ ಇಲ್ಲ ಬೇರೆ ಕಡೆ ನಿಮಗೆ ಓಪನ್ ಮಾಡುವಂಥ ಅಗತ್ಯ ಬಿದ್ದರೆ ಅಲ್ಲಿ ನೀವು ಓಪನ್ ಮಾಡಬೇಕಾದ್ರೆ ನಿಮಗೆ ಬೇಕಾಗಿರೋದು ಒಂದು ಫೇಸ್ ಬೇಕಾಗುತ್ತೆ. ಆ ಫೇಸನ್ನು ಹೇಗೆ ಪಡೆಯುವುದು ಮತ್ತು ಅದನ್ನು ಜಾಗೃತವಾಗಿ ಸುರಕ್ಷಿತವಾಗಿ ಹೇಗೆ ಇಟ್ಟುಕೊಳ್ಳುವುದು ಎನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತೆ ಇನ್ನೊಂದು ವಿಷಯ, ಒಂದೇ ಅಪ್ಲಿಕೇಶನಲ್ಲಿ ಅಥವಾ ಆ್ಯಡ್ ಆನಿನಲ್ಲಿ ಮಲ್ಟಿಪಲ್ ಅಕೌಂಟ್, ಒಂದೇ ಅಪ್ಲಿಕೇಶನ್ 3-4 ಅಕೌಂಟ್ಗಳನ್ನು ಹೇಗೆ ಕ್ರಿಯೇಟ್ ಮಾಡಿ ಅದನ್ನು ಮ್ಯಾನೇಜ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಬನ್ನಿ, ಈಗ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಒಂದು ನಿಮಿಷ. ಓಕೆ, ಈಗ ಸ್ಕ್ರೀನ್ ಶೇರ್ ಆಯಿತು. ಇಲ್ಲಿ ನೋಡಿ, ಕಳೆದ ಸಂಚಿಕೆಯಲ್ಲಿ 50 ಕಾಯಿನ್ MSTC 50 coin ಪಡೆದಿದ್ವಿ. ಮೇನ್ ವ್ಯಾಲೆಟ್ 1 ಅಲ್ಲಿ ಅದು ಹೋಮ್ ಪೇಜ್ ಇದೆ ನೋಡಿ, ಡಾರ್ಕ್ ಏನ್ ಬ್ಲೂ ಬಂದ್ಬಿಡುತ್ತೆ, ಅದು ಹೋಮ್ ಪೇಜ್ ಅಂತೇಳಿ ಅಲ್ಲಿ ಕೆಲವರು ಕನ್ಫ್ಯೂಸ್ ಆಗ್ತಾರೆ. ಅಲ್ಲಿ 50 ಕಾಯಿನ್ ಬಂದಿದೆ. ಈಗ ನೀವೇನ್ ಮಾಡಬೇಕು, ಇಲ್ಲಿ ಮೇನ್ ವ್ಯಾಲೆಟ್ 1 ಅಂತ ಇದೆ, ಇದನ್ನು ನೀವು ನಿಮ್ಮ ಹೆಸರಿಗೆ ಬದಲಾಯಿಸಿಕೊಳ್ಳಬಹುದು. ಅಲ್ಲಿ ನೇಮ್ ಚೇಂಜ್ ಮಾಡಿ ಇಲ್ಲಿಗೆ ಕ್ಲಿಕ್ ಮಾಡಿದಾಗ, ವ್ಯಾಲೆಟಿನ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಈ ಶೀಟಿಗೆ ಬರ್ತೀರಾ, ಸ್ಕ್ರೀನಿಗೆ ಬರ್ತೀರಾ. ಅಲ್ಲಿ ಹೋಗಿ ಇಲ್ಲೇ 3 ಡಾಟ್ ಕಾಣ್ತಾ ಇದೆ ನೋಡಿ, 3 ಡಾಟ್, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ಜಾಗದಲ್ಲಿ ನಿಮಗೆ ಟೈಪ್ ಮಾಡುವಂತ ಅವಕಾಶ ಸಿಗುತ್ತದೆ. ಅಲ್ಲಿ ನೀವು ನಿಮ್ಮ ಹೆಸರನ್ನು ಚೇಂಜ್, ಮೀನ್ಸ್ ಈ ಮೇನ್ ವ್ಯಾಲೆಟ್ 1 ಇರೋ ಜಾಗಕ್ಕೆ ನಿಮ್ಮ ಹೆಸರನ್ನು ಕೊಡಿ. ಅದೇ ರೀತಿ ಇಲ್ಲಿ ಮ್ಯಾನ್ಯುಯಲ್ ಮತ್ತೆ ಸೀಕ್ರೆಟ್ ಫೇಸ್ ಬ್ಯಾಕಪ್ ಅಂತ ತೋರಿಸ್ತಾ ಇದೆ. ಅಲ್ಲಿ ನೀವು ಮ್ಯಾನ್ಯುಯಲ್ ಅನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ನೋಟಿಫಿಕೇಶನ್ ಬರ್ತದೆ, ಕಾಷನ್ ಬರ್ತದೆ, "Trust Wallet does not have access to this key." ಅಂದರೆ ಟ್ರಸ್ಟ್ ವ್ಯಾಲೆಟಿಗೂ ಕೂಡ ಇದು ಈ ಕೀನ ಆಕ್ಸೆಸ್ ಇರೋದಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಇದು ವೆಬ್ 3 ಡಿಸೆಂಟ್ರಲೈಸ್ಡ್ ಸಿಸ್ಟಮ್ ಆಗಿರೋದ್ರಿಂದ ಸೆಂಟ್ರಲೈಸ್ಡ್ ಕಂಟ್ರೋಲ್ ಇರೋದಿಲ್ಲ, ಎಲ್ಲವೂ ನಿಮ್ಮ ಬಳಿಯೇ ಕಂಟ್ರೋಲ್ ಇರುತ್ತೆ. ಇದನ್ನು ಜೋಪಾನ ಮಾಡೋದು ನಿಮ್ಮ ಬಳಿ. ನೀವು ನಂತರ ಇದು ಕಳೆದೋಯ್ತು ಅಂತ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ, ಮತ್ತೊಂದು ಕಡೆ ಕಾಲ್ ಮಾಡಿ, ಈ ಪೇಜ್ ನಿಮಗೆ ವಾಪಸ್ ಸಿಗೋದಿಲ್ಲ. ಅದರಿಂದ ನೀವೇ ಇದನ್ನ ಒಂದು ಕಡೆ ಬರೆದಿಟ್ಟು ಜೋಪಾನ ಮಾಡಬೇಕು. ಇನ್ನೊಂದು ಕಾಷನ್ ಅಂದ್ರೆ, "Do not save this in any digital format." ಇದನ್ನ ನೀವು ಫೋಟೋ ತೆಗೆಯೋದಾಗಲಿ ಮತ್ತೆ ಎಲ್ಲಾದ್ರೂ ಎಕ್ಸೆಲ್ ಶೀಟಲ್ಲೋ ಮತ್ತೊಂದು ಕಡೆ ಟೈಪ್ ಮಾಡಿ ಇಡೋದಾದ್ರೆ ಮಾಡಬೇಡಿ. ಯಾಕಂದ್ರೆ ಎಐ ಇಂದ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಇದನ್ನು ಹುಡುಕಿ, ಕಳ್ಳರು ಇದನ್ನು ಹುಡುಕಿ ತಾವು ಬಳಸಿಕೊಳ್ಳುತ್ತಾರೆ. ನಿಮ್ಮ ಖಾತೆಯಲ್ಲಿದ್ದದನ್ನು ಅವರು ಕಳ್ತನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂಗಾಗುತ್ತೆ. ಅದಕ್ಕೆ ಯಾವುದೇ ಡಿಜಿಟಲ್ ಫಾರ್ಮೆಟ್ ಅಲ್ಲಿ ನೀವು ಸ್ಟೋರ್ ಮಾಡಬೇಡಿ. ಯಾಕಂದ್ರೆ ನಿಮ್ಮ ಮೊಬೈಲ್ನಲ್ಲಿ ಇಂಟರ್ನೆಟ್ ಇರುತ್ತೆ, ಇಲ್ಲ ನೀವು ಶೇರ್ ಡ್ರೈವ್ಗಳನ್ನ ಯೂಸ್ ಮಾಡ್ತಾ ಇದು ರಿಸ್ಕ್ ಆಗುತ್ತದೆ. ಅದೇ ಥರ "Write in a paper and store securely." ಒಂದು ಪೇಪರ್ ತಗೊಳ್ಳಿ, ಪೆನ್ ತಗೊಳ್ಳಿ, ಇದನ್ನು ಬರೆದಿಟ್ಕೊಳ್ಳಿ. ಇಲ್ಲಿ ಕಂಟಿನ್ಯೂ ಅಂತ ಎರಡು ಕ್ವಶನ್ ಅನ್ನ ನೀವು ಟಿಕ್ ಮಾಡಿದ ಮೇಲೆ ಕಂಟಿನ್ಯೂ ಮಾಡಿದರೆ ನಿಮಗೆ ಈ ತರ ಒಂದು ಫೇಸ್ ಬರುತ್ತದೆ, 12 ಡಿಜಿಟಿನ ಫೇಸ್. ಇದು ಒಂದು ಡಮ್ಮಿ ಅಕೌಂಟಿನ ಫೇಸ್, ಇದು ನನ್ನ ಅಕೌಂಟಿನ ಫೇಸ್ ಅಲ್ಲ. ಅದರಿಂದ ನಾನು ಫೋಟೋ ತೆಗೆದು ತೋರಿಸ್ತಾ ಇದ್ದೀನಿ ಅಂತ ಇಲ್ಲ, ಇದು ಡಮ್ಮಿ ಫೇಸ್ ಇದೆ. ಇದು ಒಂದು ಡಿಲೀಟ್ ಮಾಡಿರುವಂಥ ಅಕೌಂಟಿನ ಫೇಸ್, ಇದರಲ್ಲಿ ಏನು ಸ್ಟೋರೇಜ್ ಇಲ್ಲ. ಓಕೆ, ಈ ತರ ಒಂದು ಫೇಸ್ ಬರುತ್ತದೆ. ಈ ಫೇಸ್ನ ನೀವು ಪೆನ್ನಲ್ಲಿ ಬರೆದಿಡಿ, ಆದರೆ ಅದನ್ನು ಸುರಕ್ಷಿತವಾಗಿ ಒಂದು ಪೆನ್ನು, ಪೇಪರ್ ಅಥವಾ ಒಂದು ಡೈರಿಯಲ್ಲಿ ಬರೆದಿಡಿ. ಅದ್ರ ಜೊತೆ ನಿಮ್ಮ ಹೆಸರನ್ನು ಬರೆದಿಡಿ. ಈ ಫೇಸ್ನ ನೀವು ಯಾವುದೇ ಬೇರೆ ಸಿಸ್ಟಮ್, ಲ್ಯಾಪ್ಟಾಪ್ ಆಗಲಿ, ಡೆಸ್ಕ್ಟಾಪ್ ಆಗಲಿ ಅಥವಾ ಮೊಬೈಲ್ ಆಗಲಿ, ಈ ಫೇಸಿನ ಮುಖೇನ ನಿಮ್ಮ ಅಕೌಂಟನ್ನು ಮತ್ತೆ ಓಪನ್ ಮಾಡಬಹುದು. Create existing account, connect existing account ಅಂತ ನೀವು ಅಲ್ಲಿ ಕನೆಕ್ಟ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಮತ್ತೆ ಇನ್ನೊಂದೇನು ಮಾಡಬೇಕು? ಇಲ್ಲಿ ಹೆಸರು ಬದಲಾಗಿದೆ. ಈಗ ಇನ್ನೊಂದು ಅಕೌಂಟ್ ಆ್ಯಡ್ ಮಾಡಬೇಕು ಅನ್ನುವಂಥ ಆಪ್ಷನ್. ಈಗ ಫೇಸ್ನ ನೋಟ್ ಮಾಡಿಕೊಂಡಿರ, ಮತ್ತೆ ಬ್ಯಾಕ್ ಹೋದರೆ ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ಆ್ಯಡ್ ವ್ಯಾಲೆಟ್ ಅಂತ ಹೋಗಿ, ಆವಾಗ ನೀವು ಮಲ್ಟಿಪಲ್ ಅಕೌಂಟ್ ಆ್ಯಡ್ ಮಾಡ್ಕೊಬೋದು. ಆ್ಯಡ್ ಮಾಡಿದಾಗ ಕ್ರಿಯೇಟ್ ನ್ಯೂ ವ್ಯಾಲೆಟ್ ಅಂತ ಬರ್ತದೆ, ಅಥವಾ ಆ್ಯಡ್ ಎಕ್ಸಿಸ್ಟಿಂಗ್ ವ್ಯಾಲೆಟ್ ಅಂತ ಹೇಳಿದ್ರೆ ನೀವು ಬೇರೆ ಎಲ್ಲಿಂದ ಫೇಸ್ ತೆಗೆದಿದ್ರೆ ಈ ಆಪ್ಷನ್ ಯೂಸ್ ಮಾಡಿ ಇಲ್ಲಿ ವ್ಯಾಲೆಟ್ ಆ್ಯಡ್ ಮಾಡ್ಕೊಬೋದು. ಅದೇ ರೀತಿ ನೀವು ಕ್ರಿಯೇಟ್ ನ್ಯೂ ವ್ಯಾಲೆಟ್ ಆದ ಮೇನ್ ವ್ಯಾಲೆಟ್ 2 ಅಂತ ಬರುತ್ತದೆ. ಮೇನ್ ವ್ಯಾಲೆಟ್ 2 ಅಂತ ಬರುತ್ತದೆ. ಅದಕ್ಕೆ ಕೂಡ ಮತ್ತೆ ನೀವು ಅದನ್ನ ಕ್ಲಿಕ್ ಮಾಡಿ ಈಗ ಹೇಳುವಂತೆ ಫೇಸನ್ನು ಬರ್ಕೊಳ್ಳಿ ಮತ್ತು ನಿಮ್ಮ ಹೆಸರಿಗೆ ಚೇಂಜ್ ಮಾಡ್ಕೊಳ್ಳಿ. ಯಾರು ಸೆಕೆಂಡ್ ಅಕೌಂಟ್ ಹೋಲ್ಡರ್ ಇದ್ದಾರೆ ಅವರ ಹೆಸರಿಗೆ ಈ ಥರ ಚೇಂಜ್ ಮಾಡಿಕೊಳ್ಳಿ. ಆವಾಗ ನಿಮ್ಮ ಒಂದು ಮೊಬೈಲಲ್ಲೇ ಒಂದು ಅಪ್ಲಿಕೇಶನಲ್ಲೇ ಎರಡು ಅಕೌಂಟ್ ಅಥವಾ ಅದಕ್ಕಿಂತ ಹೆಚ್ಚಿನ ಅಕೌಂಟ್ಗಳನ್ನು ಮ್ಯಾನೇಜ್ ಮಾಡ್ಬೋದು. ಮತ್ತು ಇಲ್ಲಿ ಗಮನಿಸಿ, ಯಾವ್ದರ ಮೇಲೆ ಟಿಕ್ ಮಾರ್ಕ್ ಇದೆ ಆ ಅಕೌಂಟ್ ಆಕ್ಟಿವ್ ಇದೆ, ಅದರ ಹೋಮ್ ಪೇಜ್ ನೋಡ್ತಿದ್ದೀರಾ ಅಂತ ಹೇಳಿ. ಅದೇ ರೀತಿ ಬ್ಯಾಕ್ ಹೋದರೆ ನೋಡಿ, ಮೇಲೆ ಅದೇ ಅಕೌಂಟ್ ಇದೆ, ಹೋಮ್ ಪೇಜಿನಲ್ಲಿದ್ದೀರಾ. ಈಗ ಮೊದಲನೇ ಅಕೌಂಟಿಗೆ ನೀವು KYC ಮಾಡಿ 50 ಕಾಯಿನ್ ಗಳಿಸಿದ್ದೀರಾ. ಈಗ ಎರಡನೇ ಅಕೌಂಟಿಗೆ ಬಂದರೆ ಮತ್ತೆ ನೀವು ಅದೇ ಸ್ಟೆಪ್ಸನ್ನು ಫಾಲೋ ಮಾಡೋಕ್ಕೆ, ಯಾಕಂದರೆ MSTC coin ಇಲ್ಲಿ ಆ್ಯಡ್ ಆಗಿರೋದ್ರಿಂದ ಮತ್ತೆ ನೀವು ಈ ಅಕೌಂಟಿಗೂ ಸಪ್ರೇಟಾಗಿ ಅದೇ ಸ್ಟೆಪ್ಸ್ ಫಾಲೋ ಮಾಡಿ ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಿ ಮತ್ತೆ ಡಿಸ್ಕವರಿಗೆ ಕ್ಲಿಕ್ ಮಾಡಿ ನಂತರ ಹೋಗ್ತೀರಾ, mstscan.com ಅಂತ ಕ್ಲಿಕ್ ಮಾಡ್ತೀರಾ, ಸರ್ಚ್ ಮಾಡ್ತೀರಾ, ನೆಕ್ಸ್ಟ್ ಡಿಸ್ಕ್ಲೈಮರಿಗೆ ಕ್ಲಿಕ್ ಮಾಡ್ತೀರಾ, ಟಿಕ್ ಮಾಡಿ ಕನ್ಫರ್ಮ್ ಕೊಡ್ತೀರಾ, ಈ ಪೊಸಿಷನ್ಗೆ ಬರ್ತೀರಾ, ಮತ್ತೆ ಸ್ಕ್ರೋಲ್ ಡೌನ್ ಮಾಡಿ ಕೆಳಗಡೆ ಬರ್ತೀರಾ, ಇಲ್ಲಿ ಆ್ಯಡ್ MST main net ಅಂತ ಕ್ಲಿಕ್ ಮಾಡ್ತೀರಾ. ಆವಾಗ ನಿಮ್ಮ ಅಕೌಂಟಿಗೆ ಓಕೆ, ಇಲ್ಲಿ ಬ್ಯಾಕ್ ಬರಬೇಕು. ಮತ್ತೆ ಬ್ಯಾಕ್ ಬಂದಾಗ ನಿಮ್ಮ ಅಕೌಂಟಿಗೆ MSTC coin add ಆಗಿದೆ, ಆದರೆ ಇಲ್ಲಿ ಝೀರೋ ತೋರಿಸುತ್ತಿದೆ, ಯಾಕಂದ್ರೆ ನೀವು ಇನ್ನೂ ಕನೆಕ್ಟ್ ಮಾಡಲಿಲ್ಲ. ಕಾಯಿನ್ ಇಲ್ಲಿ ಆ್ಯಡ್ ಆಯಿತು, ಆದರೆ ನಿಮ್ಮ MST ಜೊತೆ MST blockchain website ಜೊತೆ ಇದು ಕನೆಕ್ಟ್ ಆಗಿಲ್ಲ. ಆ ಅಕೌಂಟ್ ಜೊತೆ ಕನೆಕ್ಟ್ ಮಾಡಬೇಕಾದ್ರೆ ಮತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದಾಗ ನೋ ಚಾರ್ಜ್ ಅಂತ ತೋರಿಸುತ್ತೆ. ಇಲ್ಲಿ MST 0 ಅಂತ ತೋರಿಸ್ತದೆ. ಇಲ್ಲಿ ರಿಸೀವ್ ಬಟನ್ ಕ್ಲಿಕ್ ಮಾಡಿ ನಂತರ ನಿಮಗೆ ಕಾಪಿ ಆಪ್ಷನ್ ಬರುತ್ತೆ. ಸ್ಕ್ಯಾನ್ ಮಾಡುವಂಥ ಪೋರ್ಷನ್ ಇದೆ, ಅಲ್ಲಿ ಕಾಪಿ ಇದೆ, ಈ ಕಾಪಿನ ಕ್ಲಿಕ್ ಮಾಡಿ. ಅದೇ ಥರ ನಿಮ್ಮ ಇದನ್ನ ಮಿನಿಮೈಸ್ ಮಾಡಿಟ್ಟು ನಿಮ್ಮ MSTC ಏನಿದೆ, MST blockchain dot portal ಏನಿದೆ ಅಲ್ಲಿಗೆ ಹೋಗಿ ನಿಮ್ಮ ಲಾಗಿನ್ ಮಾಡಿ ಮೆನು ಬಟನ್ ಒತ್ತಬೇಕು, ಪರ್ಚೇಸಿಗೆ ಹೋಗಬೇಕು, ಅಲ್ಲಿ ಡೌನ್ ಬರಬೇಕು. ಡೌನ್ ಬಂದಾಗ ಕನೆಕ್ಟ್ ವ್ಯಾಲೆಟ್ ಅಂತ ಆಪ್ಷನ್ ಬರ್ತದೆ, ಅದನ್ನು ಕ್ಲಿಕ್ ಮಾಡಿ ಅದನ್ನು ಪೇಸ್ಟ್ ಮಾಡಿ, ಅಲ್ಲಿ ಪೇಸ್ಟ್ ಮಾಡಿ ನೀವು ಕನ್ಫರ್ಮ್ ಕೊಟ್ಟಿದ್ದ ತಕ್ಷಣ ಅಲ್ಲಿ ಕೂಡ ನಿಮಗೆ ನೋಟಿಫಿಕೇಶನಲ್ಲಿ 50 ಕಾಯಿನ್ ತೋರಿಸುತ್ತೆ. ಅದೇ ರೀತಿ ಇಲ್ಲಿ ಕೂಡ ನಿಮಗೆ 50 ಕಾಯಿನ್ ಬಂದಿರೋದಾಗಿ, ಸೆಕೆಂಡ್ ಅಕೌಂಟಿಗೆ ಕೂಡ 50 ಕಾಯಿನ್ ಬಂದಿರೋದಾಗಿ ತೋರಿಸುತ್ತದೆ. ಅದೇ ಥರ ನಿಮಗೆ ಬೇಕಾದರೆ 3, 4, 5 ಅಕೌಂಟ್ ಕೂಡ ಇದರಲ್ಲಿ ಆ್ಯಡ್ ಮಾಡ್ಬೋದು. ಬಟ್ ನೀವು ಕನ್ಫ್ಯೂಸ್ ಆಗದಲೇ ಪ್ರತಿ ಒಂದಕ್ಕೂ ಅಕೌಂಟಿಗೂ ಸರಿಯಾಗಿ ಹೆಸರು ಕೊಟ್ಟು ಅದರ ಫೇಸನ್ನು ನೀವು ಒಂದು ಕಡೆ ಬರೆದಿಟ್ಟುಕೊಳ್ಳಿ. ಮತ್ತು MST blockchain ಜೊತೆ ಯಾವ ಅಕೌಂಟಿಗೆ ಕನೆಕ್ಟ್ ಮಾಡ್ತೀರಾ, ಆ ಅಕೌಂಟಿನ ನೇಮೇ ಕೊಟ್ಬಿಡಿ, ಅವಾಗ ಕನ್ಫ್ಯೂಷನ್ ಆಗೋದಿಲ್ಲ. ಇದು ಒಂದು ಒಳ್ಳೆಯ ಮಾಹಿತಿಯುಳ್ಳ ವಿಡಿಯೋ ಅನಿಸುತ್ತೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮಗೇನಾದರೂ ಸಂಶಯ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.